ಸ್ನೇಹಿತರೆ, 888 Creations YouTube ಚಾನಲ್ಗೆ ಸ್ವಾಗತ. ಮಾದೇವನಿಗೆ ಭಾವನೆಗಳೇ ಇಲ್ಲ. ಕಲ್ಲು ಹೃದಯದ ಮನುಷ್ಯ, ಮಾತು ಇಲ್ಲ, ಮೌನವೇ ಎಲ್ಲ. ಜೈಲಿನಲ್ಲಿ ಹ್ಯಾಂಗ್ ಮ್ಯಾನ್ ಆಗಿಯೇ ಕೆಲಸ. ಈತನ ಲೈಫ್ ಇಲ್ಲಿ ಪಾರ್ವತಿ ಎಂಟ್ರಿ ಆಗುತ್ತದೆ. ಈಕೆ ಬಂದ್ಮೇಲೆ ಏನೆಲ್ಲ ಆಗುತ್ತೆ ಅನ್ನೋದೇ ಈ ಕಥೆ. ಕಲ್ಲು ಹೃದಯದ ಮಾದೇವ ಎದೆಯಲ್ಲಿ ಪ್ರೀತಿ ಅರಳಿಸುವ ಪಾರ್ವತಿ, ಇವರ ಪ್ರೀತಿಯ ಎಂಡ್ ಮಾತ್ರ ಭಯಂಕರ. ಮಾದೇವನಿಗೆ ಯಾವ ಭಾವನೆಗಳು ಇಲ್ಲ. ಜೀವ ಇರೋ ಕಲ್ಲು ಅಂದ್ರೂ ಪರವಾಗಿಲ್ಲ, ಹ್ಯಾಂಗ್ ಮ್ಯಾನ್ ಆಗಿಯೇ ಕೆಲಸ ಮಾಡ್ತಾನೆ. ಊರಲ್ಲಿಯೇ ಇದ್ದರೂ ಜನರ ಸಂಪರ್ಕವೇ ಇಲ್ಲ. ಆತನದೇ ಒಂದು ಲೋಕ ಇದೆ. ಯಾರೇ ಮಾತನಾಡಿದರೂ ಮಾತುಗಳೇ ಇಲ್ಲ. ಕಾಡಲು ಬಂದ್ರೆ ಮುಗಿಯಿತು, ಎತ್ತಿ ಬಿಸಾಕ್ತಾನೆ. ಪಾರ್ವತಿಗೆ ಇವನ ಬಗ್ಗೆ ವಿಶೇಷ ಸೆಳೆತ ಇದೆ. ಅದು ಮೊದಲೇನೂ ಇರೋದಿಲ್ಲ. ಅಮ್ಮನಿಗಾಗಿಯೇ ಈ ಒಂದು ಕುತೂಹಲ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಹೀಗೆ ಸಾಗುವ ಮಾದೇವ ಚಿತ್ರದಲ್ಲಿ ಎಂಡಿಂಗ್ ಬೇರೆನೇ ಇದೆ. ಆದರೆ ಇದನ್ನ ಹ್ಯಾಪಿ ಎಂಡಿಂಗ್ ಅಂತ ಹೇಳೋಕ್ ಆಗಲ್ಲ. ಆದರೆ ಇಲ್ಲಿ ಗುಡ್ ಅನ್ನೋ ಕಥೆ ಇದೆ, ಲಾಜಿಕ್ ಇರೋ ಸೀನ್ಗಳಿವೆ. ವಾವ್ ಅನಿಸೋ Vinod Prabhakar ಇದ್ದಾರೆ. ಇಡೀ ಸಿನಿಮಾದಲ್ಲಿ ತಾಜಾತನದಿಂದಲೇ ಹೇಳಿಯೋ ಸೋನಲ್ ಮೈಥರ್ ಇದ್ದಾರೆ. ಈ ಸಿನಿಮಾ ಬಗ್ಗೆ ಹೇಳ್ತಾ ಹೋದ್ರೆ ಇನ್ನೂ ಇದೆ. ಮಾದೇವ ಪಾತ್ರವನ್ನು Vinod Prabhakar ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಭಾವನೆಗಳಿಲ್ಲದೆ ನಟಿಸೋದು ಅಷ್ಟು ಸುಲಭ ಅಲ್ಲ. ಅದನ್ನು Vinod Prabhakar ಚೆನ್ನಾಗಿ ಮಾಡಿದ್ದಾರೆ. ಇದೇ ಸ್ಥಿತಿಯನ್ನ ಚಿತ್ರದ ಮೊದಲ ಅರ್ಧದಲ್ಲಿ ಹೆಚ್ಚು ಹೆಚ್ಚಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಚಿತ್ರದಲ್ಲಿ ಸೋನಲ್ ಮೆಥರೋ ಅಂತೂ ಎಲ್ಲರಿಗೂ ಇಷ್ಟ ಆಗ್ತಾಳೆ. ಮಾದೇವ ಹಿಂದೆ ಸುತ್ತುವ ಪಾರ್ವತಿ ಆಗಿಯೇ ಇಲ್ಲಿ ಕಾಣಿಸಿಕೊಂಡಿದ್ದಾರೆ. ಆದರೆ ಮಾದೇವನ ಹಿಂದೆ ಬೀಳೋಕೆ ಪಾರ್ವತಿಗೆ ಬಲವಾದ ಕಾರಣವೂ ಇದೆ. ಅದನ್ನು ಡೈರೆಕ್ಟರ್ ನವೀನ್ ರೆಡ್ಡಿ ಇಲ್ಲಿ ಚೆನ್ನಾಗಿ ಹೇಳಿದ್ದಾರೆ. ಮಾದೇವನಿಗೆ ಇಲ್ಲಿ ಜಾಬ್ ಇದೆ. ಅದು ಹ್ಯಾಂಗ್ ಮ್ಯಾನ್ ಜಾಬ್ ಆಗಿದೆ. ಗಲ್ಲು ಶಿಕ್ಷೆಗೆ ಒಳಗಾದ ಕೈದಿಗಳನ್ನು ಹ್ಯಾಂಗ್ ಮಾಡೋದೇ ಈತನ ಕೆಲಸ. ಹ್ಯಾಂಗ್ ಮಾಡಿರೋ ದಿನ ಈತನಿಗೆ ದುಡ್ಡು ಬರುತ್ತದೆ. ಅದರಿಂದ ಎಣ್ಣೆ ಹೊಡೆದು ಚಿಕನ್ ತಿನ್ನೋದು, ಹಾಗೆ ಮಲಗಿ ಬಿಡೋದು ಅಷ್ಟೇ ಈತನ ಕೆಲಸ ನೋಡಿ. ಈತನ ಈ ಒಂದು ಎಣ್ಣೆ ಪಾರ್ಟಿಗೆ ರೈಲ್ವೆ ಡ್ರೈವರ್ ಆಗಿರೋ ಅಚ್ಯುತ್ ಕುಮಾರ್ ಇರ್ತಾರೆ. ಊರಲ್ಲಿ ಸುಮ್ಮನೆ ಅಲಿಯೋ ದುಡುತಿ ವ್ಯಕ್ತಿನೂ ಇರ್ತಾನೆ. ಇವರೆಲ್ಲ ಪಾರ್ಟಿ ಮುಗಿದ್ಮೇಲೆ ಮತ್ತೆ ನೆಕ್ಸ್ಟ್ ಡೇ ಶುರು ಆಗುತ್ತೆ ಅದೇ ರೈಲು, ಅದೇ ಜೈಲು. ಆದರೆ ಈ ಪಯಣದಲ್ಲಿಯೇ ಪಾರ್ವತಿ ಮಾದೇವನ ಹಿಂದೆ ಬೀಳ್ತಾಳೆ, ಕಾಡ್ತಾಳೆ. ಕೊನೆಗೆ ಕಲ್ಲು ಹೃದಯದ ಮಾದೇವ ಮನದಲ್ಲಿ ಪ್ರೀತಿಯನ್ನು ಹುಟ್ಟಿಸ್ತಾಳೆ. ಡೈರೆಕ್ಟರ್ ನವೀನ್ ರೆಡ್ಡಿ ಈ ಮಾದೇವನ ಕಥೆಯನ್ನು 1980ರ ಕಾಲಘಟ್ಟದಲ್ಲಿಯೇ ಹೇಳಿದ್ದಾರೆ. ಅದಕ್ಕೇನೆ ಇದನ್ನ ಬಿಂಬಿಸೋಕೆ ಇಲ್ಲೊಂದು ರೈಲ್ವೆ ಸ್ಟೇಷನ್ ಕ್ರಿಯೇಟ್ ಮಾಡಿದ್ದಾರೆ. ಆ ದಿನಗಳ ರೈಲು ಕೂಡ ಇಲ್ಲಿ ಇದೆ. ರೈಲಿನಲ್ಲಿಯೇ ಬಹುತೇಕ ದೃಶ್ಯಗಳನ್ನು ತೆಗೆದಿದ್ದಾರೆ. ಆದರೆ ಇಲ್ಲಿ ಜೈಲು ಕೂಡ ಇದೆ. ಜೈಲಿನಲ್ಲಿ ಕೆಲವು ದೃಶ್ಯಗಳು ಇವೆ. ಮಾದೇವ ಮನೆಯೂ ಇದೆ. ಆಗೊಮ್ಮೆ ಈಗೊಮ್ಮೆ ಇಲ್ಲಿ ಈಶ್ವರನ ಬೃಹತ್ ಮೂರ್ತಿಯ ದೃಶ್ಯವೂ ಆಗುತ್ತದೆ. ಆದರೆ ಇಲ್ಲಿ ಕಥೆ ಅಂತ ಬಂದಾಗ ಗಲ್ಲು ಶಿಕ್ಷೆ ಗುರಿಯಾದ ಕ್ರಿಮಿನಲ್ ಒಬ್ಬನ ತಾಯಿ ಹ್ಯಾಂಗ್ಮನ್ ಬಳಿ ಬಂದು ಮಗನ ಜೀವ ಉಳಿಸೋಕೆ ಕೇಳೋದು ಇಲ್ಲಿ ವಿಭಿನ್ನ ಎನಿಸುತ್ತದೆ ನೋಡಿ. ಹಿರಿಯ ನಟಿ ಶ್ರುತಿ ಅವರು ಇಲ್ಲಿ ಅಮ್ಮನ ಪಾತ್ರ ಮಾಡಿದ್ದಾರೆ. ಹ್ಯಾಂಗ್ಮನ್ ಬಳಿಗೆ ಹಿರಿಯ ನಟಿ ಶ್ರುತಿ ಅವರು ಇಲ್ಲಿ ಅಮ್ಮನ ಪಾತ್ರ ಮಾಡಿದ್ದಾರೆ. ಹ್ಯಾಂಗ್ಮನ್ ಬಳಿಗೆ ಮಗನ ಜೀವ ಉಳಿಸೋಕೆ ಕೇಳೋದೇ ಈ ಒಂದು ಶ್ರುತಿ ಅವರೇ ಆಗಿದ್ದಾರೆ. ಆದರೆ ಮುಂದೆ ಇದೇ ತಾಯಿನೇ ವಿಲನ್ ಆಗೋದು ಇಲ್ಲಿ ನಿರೀಕ್ಷೆ ಮಾಡದೇ ಇರೋ ಟ್ವಿಸ್ಟ್ ಅಂತಲೇ ಹೇಳಬಹುದು. ಶ್ರೀನಗರ ಕಿಟ್ಟಿ ಇಲ್ಲಿ ಸಮುದ್ರ ಅನ್ನೋ ಡ್ರಗ್ ಡೀಲರ್ ಪಾತ್ರ ಮಾಡಿದ್ದಾರೆ. ಪಕ್ಕಾ ವಿಲನ್ ರೋಲ್ ಇದಾಗಿದೆ. ಮಾಲಾಶ್ರೀ ಅವರು ಇಲ್ಲಿ ಪೊಲೀಸ್ ಆಫೀಸರ್ ಆಗಿದ್ದಾರೆ. ಇವರಿಗೆ ಇಲ್ಲಿ ಫೈಟ್ ಮತ್ತು ಸಖತ್ ಡೈಲಾಗ್ ಇವೆ. ಬಾಲ ಅವರ ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ. ಪ್ರದ್ಯೋತ್ತನ ಸಂಗೀತವು ಚಿತ್ರದ ಕಥೆಗೆ ಪೂರಕ ಅನಿಸುತ್ತದೆ. ಮಾದೇವ ಚಿತ್ರದ ಕ್ಲೈಮ್ಯಾಕ್ಸ್ ಬೇರೆನೇ ಇದೆ. ಇಡೀ ಚಿತ್ರ ನೋಡ್ತಾ ಹೋದಂತೆ ಕ್ಲೈಮ್ಯಾಕ್ಸ್ ಏನು ಅಂತ ಗೆಸ್ ಮಾಡಬಹುದು. ಆದರೆ ಇದು ವಿಭಿನ್ನ ಅನಿಸುತ್ತದೆ. ಈ ಕ್ಲೈಮ್ಯಾಕ್ಸ್ ನಲ್ಲಿ ಶ್ರುತಿ ಅವರ ಅಭಿನಯ ಅದ್ಭುತ ಎನಿಸುತ್ತದೆ. ವಿನೋದ್ ಪ್ರಭಾಕರ್ ನಿರ್ವಹಿಸಿರುವ ಮಾದೇವನ ಪಾತ್ರದ ಅಸಲಿ ಸಿಟ್ಟು ಇಲ್ಲಿಯೇ ವ್ಯಕ್ತವಾಗುತ್ತದೆ. ಒಟ್ಟಾರೆ ಮಾದೇವ ಒಂದು ಒಳ್ಳೆ ಕಥೆ ಇರೋ ಕನ್ನಡದ ಒಳ್ಳೆ ಸಿನಿಮಾ ಆಗಿದೆ. ಆದರೆ ಈ ಕಥೆಯನ್ನು ಈ ಕಾಲಘಟ್ಟದಲ್ಲಿಯೂ ಹೇಳಬಹುದಿತ್ತು ಅನ್ನೋ ಭಾವನೆ ಕೂಡ ಮೂಡುತ್ತದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ 888 Creations YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.